Balu ಬೆಳಗುಂದಿಯ ಡ್ಯಾನ್ಸ್ ಅನ್ನ ನೋಡಿ ಸೂಪರ್ ಆಗಿ ಖುಷಿ ಪಟ್ಟಿದ್ದಾರೆ. ತುಂಬಾ ಅದ್ಭುತವಾದಂತ Singer Malashree Belagundi. Balu Belagundi ಅಂದ್ರೆ ಎಲ್ರಿಗೂ ಕೂಡ ಇಷ್ಟ. ಇತ್ತೀಚೆಗಷ್ಟೇ Saregamapa ಫೈನಲ್ಸ್ ನಲ್ಲಿಯೂ ಕೂಡ ಸ್ಪರ್ಧಿಯಾಗಿ ಭಾಗವಹಿಸಿದ್ರು. ಬಟ್ ಅವರು ಗೆಲ್ಲಕ್ಕೆ ಸಾಧ್ಯವಾಗ್ಲಿಲ್ಲ. ಬಟ್ ಅದ್ಭುತವಾಗಿಯೂ ಕೂಡ ಮಿಂಚಿದ್ರು. ಮಾಲಾಶ್ರೀ ಅವರು ಪ್ರತಿಯೊಂದು ಎಪಿಸೋಡ್ ಕೂಡ ಮಿಸ್ ಮಾಡದೆ ನೋಡಿದ್ರು. ಇತ್ತೀಚೆಗಷ್ಟೇ ಅವರಿಗೆ ಮಗು ಕೂಡ ಆಗಮನವಾಯಿತು. ಈಗ ಸೂಪರ್ ಆಗಿ ಒಂದು ಎಕ್ಕ ಸಿನಿಮಾದ ಸಾಂಗಿಗೆ ಸ್ಟೆಪ್ ಅನ್ನ ಹಾಕಿದ್ದಾರೆ, ರೀಲ್ ಅನ್ನು ಮಾಡಿದ್ದಾರೆ Balu Belagundi. Balu ಬೆಳಗುಂದಿಯ ಒಂದು Song ರೀಲ್ ಎಲ್ಲವನ್ನೂ ಕೂಡ ನೋಡಿ ಮಾಲಾಶ್ರೀ ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಆಗಿದೆ. ಸಿಕ್ಕಾಪಟ್ಟೆ ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ Balu Belagundi. ಅವರ ಹಾಡುಗಳಾಗಿರ್ಬೋದು ಎಲ್ಲವೂ ಕೂಡ ಇಷ್ಟ. ಅದೇ ರೀತಿ ಚೆನ್ನಾಗಿ ಡ್ಯಾನ್ಸ ಮಾಡ್ತಾರೆ, ಹಾಡೋದ್ರಲ್ಲೂ ಕೂಡ ಎತ್ತಿದ ಕೈ ಡ್ಯಾನ್ಸ್ ನಲ್ಲೂ ಕೂಡ ಅಷ್ಟೇನೆ. ಮತ್ತೆ ತುಂಬಾ ಚೆನ್ನಾಗಿ ಸಾಹಿತ್ಯವನ್ನು ಕೂಡ ಬರೀತಾರೆ, ಅದು ಕೂಡ ಒಂದು ಪ್ಲಸ್ ಪಾಯಿಂಟ್. ಮತ್ತೆ ಈಗ ಸಿನಿಮಾದಲ್ಲಿ ಹಾಡೋಕ್ಕೂ ಕೂಡ ಅವಕಾಶ ಸಿಕ್ಕಿದೆ, ಎಲ್ಲವೂ ಕೂಡ ಒಳ್ಳೇದಾಗ್ತಿದೆ. ನಿಜಕ್ಕೂ ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ಆಫರ್ಸ್ಗಳು, ಇಷ್ಟೊಂದು ಆ, ಎಲ್ಲಾ ರೀತಿಯಲ್ಲೂ ಕೂಡ ಒದಗಿಸಿ ಬರುತ್ತೆ ಅಂತ. ಎಲ್ಲದಕ್ಕೂ ಕೂಡ ಕಾರಣ ಮೇನ್ Saregamapa ಅಂತಾನೆ ಹೇಳ್ಬೋದು. ಜಡ್ಜಸ್ಗಳು ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ವಿಜಯ್ ಪ್ರಕಾಶ್ ಅವರಿಂದ ಹಿಡಿದು ಅರ್ಜುನ್ ಜನ್ಯ ಸರ್ ಆಗಿರ್ಬೋದು, ರಾಜೇಶ್ ಕೃಷ್ಣನ್ ಅವರು, ಸೊ ಅವರ ಒಂದು ಗರಡಿಯಲ್ಲಿ ಬೆಳೆದವರು, ಮತ್ತೆ ಹೇಮಂತ್ ಕುಮಾರ್ ಅವರು ಕೂಡ, ಅಂದ್ರೆ ಗಾಯಕರಾದಂತ ಹೇಮಂತ್ ಅವರು ಕೂಡ ತುಂಬಾ ಚೆನ್ನಾಗಿ ತರಬೇತಿಯನ್ನ ಕೊಟ್ಟಿದ್ದಾರೆ. ಅವರು ಜಾನಪದ ಹಾಡುಗಳನ್ನೇ ಜಾಸ್ತಿ ಆಡ್ತಿದ್ರು, ಫಿಲಂ Song ಯಾವತ್ತೂ ಆಡಿರ್ಲಿಲ್ಲ. ಆದ್ರೆ ವೇದಿಕೆ ಮೇಲೆ Saregamapa ಶೋನಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಎಲ್ಲರ ಮನಸ್ಸನ್ನು ಕೂಡ ಗೆದ್ದಿದ್ದಾರೆ. ಈಗ ಸಕ್ಕ ಸಿಕ್ಕಾಪಟ್ಟೆ ಸೂಪರ್ ಆಗಿ ಡ್ಯಾನ್ಸ್ ಮಾಡಿದ್ದಾರೆ. ಅದು ಮಾಲಾಶ್ರೀ ಅವ್ರಿಗೂ ಕೂಡ.